ಈ ಸಿನಿಮಾ ತುಂಬ ಜನ ಸೀನಿಯರ್ಸ್ ಹಾಗೂ ಲೆಜೆಂಡ್ರಿ ಪೀಪಲ್ ಜೊತೆ ಕೆಲಸ ಮಾಡೋದು ನಾನು ಒಂದು ಕಲ್ತಿದ್ದೇನು ಅಂತ ಹೇಳಿದ್ರೆ, ಇವಾಗ ನನ್ನ ಏಜ್ ಗ್ರೂಪ್ಗೆ ಯೂಶ್ವಲಾಗಿ ಡ್ಯಾಡಿ ಹೇಳ್ದಂಗೆ ಏನೇನೋ ಡಿಸ್ಕಷನ್ಸ್ ನಡೀತಾ ಇರುತ್ತೆ, ಒಂದು ಫಾಲ್ಸ್ ಇನ್ಫ್ಲುಯೆನ್ಸು ಇಲ್ಲ ಏನೋ ಒಂದು ಇನ್ಫ್ಲುಯೆನ್ಸ್ ಇರುತ್ತೆ.
ನಮ್ಮ ಅಸೋಸಿಯೇಟ್.
ಸೊ ನಾವು ಅನ್ಕೋತೀವಿ, ಏ ಅದೇ ಯಾಕೆ ಹಿಂಗೆ ಯಾಕೆ ಅಂತ. ಬಟ್ ನನಗೆ ತುಂಬ ಕಲ್ತಿದ್ದೇನು ಅಂತ ಹೇಳಿದ್ರೆ, ಎರಡು ವ್ಯಕ್ತಿಗಳಿಂದ. ಎರಡು ವ್ಯಕ್ತಿಗಳು ಇಬ್ಬರು ಫೇಮಸ್, ಹಂಗಾರೆ ಸ್ಟೇಜ್ ಮೇಲಿದ್ದಾರೆ, ಸುಮ್ಮನೆ ಹೇಳಬೇಕು ಮೆಚ್ಚಿಸ್ಬೇಕು ಅಂತ ಇಲ್ಲವೇ ಇಲ್ಲ. ಯಾಕಂದರೆ ಆಫ್ ಸ್ಕ್ರೀನು ತುಂಬ ತುಂಬ ಫ್ರೆಂಡ್ಶಿಪ್ ಇದೆ ನನಗೆ. ಒಂದು ನಾರಾಯಣ್ ಸರ್ ಜೊತೆ ಮಾಡ್ಬೇಕಂದ್ರೆ ಫೈಟ್ ತೆಗಿತಾ ಇದೀವಿ, ನೈಟ್ ಸೀಕ್ವೆನ್ಸು ಸಂಜೆ 6 ಗಂಟೆಗೆ ಫೈಟ್ ಸ್ಟಾರ್ಟ್ ಆದರೆ ಬೆಳಿಗ್ಗೆ 5:45 ತನಕ ಫೈಟ್ ತೆಗಿತೀವಿ. ನಾರಾಯಣ್ ಸರ್ 4 ಗಂಟೆ 4:30 ಆದ್ರೂ ನಿದ್ದೆನೇ ಬರೋಲ್ಲ. ನಾನು ಯೂಶ್ವಲಾಗಿ ಕೆಲಸ ಮಾಡಿದಾಗ ನೋಡಿ ಡೈರೆಕ್ಟರ್ಸ್ ಅಷ್ಟು ಅಟೆಂಟಿವ್ ಆಗಿರೋದೇ ನೋಡಿಲ್ಲ. ಇವ್ರು ಕ್ಯಾಮ್ರಾ ಪಕ್ಕ ಹಿಂಗೆ ನಿಂತಿರ್ತಾರೆ, ಏನೊಂದು ಎಕ್ಸ್ಪ್ರೆಷನ್ ಸಿಕ್ಕಿದ ತಕ್ಷಣ ಆ ಚಿನ್ನ ಅದು ಬೇಕು ನನಗಿರೋ, ಒಂದು ಕ್ಲೋಸ್ ಹಾಕಿ ಅದಕ್ಕೆ ಅಂತ ಹೇಳ್ತಾರೆ. I was like so amazed. ಯಾಕಂದರೆ ಇವತ್ತಿಗೆ ಇಷ್ಟು ಏಜ್ ಆದ್ರೂ ಹಿಂಗೆ ನಿಂತ್ಕೊಂಡು ನಮಗಿರೋ ಎನರ್ಜಿಗಿಂತ ಡಬಲ್ ಎನರ್ಜಿ ಅವ್ರಿಗೆ. ಸೊ ಇಲ್ಲ ಇಲ್ಲ, ನಾನು ನಂಬರ್, ಜಸ್ಟ್ ನಂಬರ್ ಅದು.
ಪಾಪ ನೀನು ಏಜ್ ಆಗಿರೋ ಬಗ್ಗೆ ಮಾತಾಡಬೇಡ ನೀನು ದಯವಿಟ್ಟು. ನಾವೆಲ್ಲ ಸಿನಿಮಾ ಮಾಡೋರು.
ಸೊ ಇನ್ನೊಂದು ಹೇಳಬೇಕಂತ ಹೇಳಿದ್ರೆ, ವಿಜಯ್ ಸರ್ ಅವ್ರ ಜೊತೆ ಫಸ್ಟ್ ಡೇ ಶೂಟಿಂಗ್ ಬಂದರು. ಫಸ್ಟ್ ಡೇ ಸೀಕ್ವೆನ್ಸ್ ಇನ್ನೂ ಜ್ಞಾಪಕ ಇದೆ ನನಗೆ. ಬೆಳಗ್ಗೆ 9 ಗಂಟೆಗೆ ರೆಡಿಯಾಗಿ ಇದ್ದರು. ಫಸ್ಟ್ ಸೀಕ್ವೆನ್ಸೇ ಅವ್ರು ನಾನು ಅವ್ರ ಕಾಲರ್ ಹಿಡ್ಕೋಬೇಕು. ನನಗೆ ಅಯ್ಯೋ ಹೆಂಗೆ ಇದು ಹಿಡ್ಕೊಳ್ಳೋದು ಏನು ಅಂತ, ಅಣ್ಣ ಹಿಂಗಿದೆಯಣ್ಣ ಅಂದೆ. ಏ ರೆಡಿ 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 ಅಂದರು. ಅಂದರೆ ನನ್ನ ಸ್ಟಾರು ಇವನು ಯಾರು ಹೊಸ ಹುಡುಗ ಚಿಕ್ಕ ಹುಡುಗ ನನ್ನ ಕಾಲರ್ ಹಿಡ್ಕೊಳ್ಳೋದು ಇಲ್ವೇ ಇಲ್ಲ. Is like ಏಯ್ ಇಡೀ ಕರೆಕ್ಟಾಗಿ ನೀನು ಆ ಫೀಲ್ ಸಿಗಲಿ ಅಂದರು. ಹಾಗೆ ಜೊತೆಗೆ ನನಗೆ ಅದು ಸಖತ್ ಖುಷಿ ಕೊಡ್ತು, ಒಬ್ಬರು ಆರ್ಟಿಸ್ಟ್ ಎಷ್ಟು ಡೆಡಿಕೇಟೆಡ್ ಆಗಿರ್ತೇವೆ ಅಂತ. ಅದ್ರ ಜೊತೆಗೆ ನಾರಾಯಣ್ ಸರ್ ಏನೇ ಹೇಳಿದ್ರು, ಒಬ್ಬ ಸ್ಟಾರು ಒಂದೇ ಒಂದು ಮಾತು ಹೇಳಿದ್ದಾರೆ, ಸರ್ ಹಿಂಗೆ ಸರ್, ಹೌದಾ ಸರ್, ಓಕೆ ಸರ್ ಅಂದರು. ಸೊ ನನಗೆ ಅವಾಗ ಅರ್ಥ ಆಗಿದೆ ಏನು ಅಂತ ಹೇಳಿದ್ರೆ, ಯಾರೇ ಡೈರೆಕ್ಟ್ರದ್ದು ಒಂದೇ ಒಂದು ಕ್ವಶನು ಕೇಳಬಾರ್ದು, ಡೈರೆಕ್ಟರ್ ಹೇಳಿದ್ದು ಮಾಡ್ಕೊಂಡು ಹೋಗ್ಬೇಕು ಅಂತ ಅಲ್ಲಿ ನಾನು ಕಲಿತೆ ಅದನ್ನು.
ಅದು ಎಸ್ ನಾರಾಯಣ್ ಸರ್ ಹತ್ರ ಮಾತ್ರ, ಬೇರೆಯವ್ರ ಹತ್ರ ಹೋಗಿ.
ಸೊ ಇಲ್ಲಿ ಇವತ್ತು ಪ್ರವೀಣ್ ಶೆಟ್ಟರು ಕೂಡ ಬಂದಿದ್ದಾರೆ, ನಮ್ಮ ರಕ್ಷಣಾ ವೇದಿಕೆಯವರು. Thank you sir ಬಂದಿರೋಕ್ಕೆ. ಹಾಗೆ ಎಲ್ಲ ಪ್ರಿಂಟ್ ಆ್ಯಂಡ್ ಮೀಡಿಯಾ ಎಲ್ಲರಿಗೂ thank you, ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರ. ಖಂಡಿತ ಇದೊಂದು ಒಳ್ಳೆ ಸಿನಿಮಾ. ಸಿನಿಮಾ ಬಗ್ಗೆ ಡೈರೆಕ್ಟರ್ ಹೇಳಿದ್ದಾರೆ, ಖಂಡಿತ ನಿಜವಾಗ್ಲೂ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ನಮ್ಮನ್ನೆಲ್ಲ ಹರಿಸಿ ಬೆಳೆಸಿ. Thank you.